ನೀರಿಲ್ಲ.
ನೀರು ನೀರು ಅಂತ ಜನ ಹೊಡ್ಕೊಳತ್ತಾರ.
ಇಲ್ಲ, ನೀರಿಲ್ಲ.
ಅದಕ್ಕೆ ಏನ್ ಮುಂದೆ ಏನು ವ್ಯವಸ್ಥೆ ಮಾಡಿದ್ರಿ?
ಇದ್ರಾಗ ಮತ್ತ್ ಹೇಳ್ರಿ, ಅವ್ಯವಸ್ಥೆ ಮಾಡಿದ್ ಹೊಸ ಬೋರ್ ತಗೊಂಡ್ ಒಂದು ಎಸ್ಟಿಮೇಟ್ ಮಾಡಿ ಕಳ್ಸಿದ್ವಿ, ಅಪ್ರೂವಲ್ ಮಾಡಬರ್ಬೇಕಲ್ಲ.
ಎಲ್ಲಿ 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 ಹಾಕ್ಸವ್ರು? ಎಲ್ಲಿ ಹಾಕ್ಸವ್ರು? ಬೋರ್ ಎಲ್ಲಿ ಹಾಕ್ಸವ್ರು?
ಎಲ್ಲಿ ಬೇಡ ಹಾಕ್ತೀವಿ, ಬೋರ್ನ ಬರ್ಬೇಕಲ್ಲ.
ಅಲ್ಲ, ಯಾವಾಗ ಕಳ್ಸಿರಿ? ಯಾವಾಗ ಕಳ್ಸಿರಿ?
ಮೂರ್ ತಿಂಗಳ ಮೇಲೆ ಆತು.
ಮೂರ್ ತಿಂಗಳು.
ನೀವು ಮಾತಾಡ್ತೀರ
ನೀವು ಒಬ್ಬರು ಅಧಿಕಾರಿ, ನಿಮಗ ಅವರು ಸ್ಪಂದನೆ ಮಾಡ್ತಾ ಇಲ್ಲ ಅಂದ್ರೆ ಸಾರ್ವಜನಿಕರು ಬಡವರು ಅವ್ರಿಗೆ ಹೆಂಗ್ ಸ್ಪಂದನೆ ಮಾಡ್ತಾರ?
ಸರ್, ಏಪ್ರಿಲ್ ಮೇ ಈಗ
ನಿಮ್ಗೂ ಒಂದ್ ಸ್ವಲ್ಪ ನೀವು ಪ್ರೆಷರ್
ಸರ,
ಬ್ಯಾಸ್ಗಿ ದಿನ ರೀ.
ಮಾಡ್ಬೇಕು.
ನಮ್ ಬಿಜೆಪಿ ಸರ್ಕಾರ ಐತಿ, ಮೇಯರ್ ಐತ್ರಿ, ಫಂಡ್ ಕೊಡಾಕತ್ತಿಲ್ಲ.
ಮೈಕ್ ದೇ ಸರ್. ಹ್ಮ್
ಬಿಜೆಪಿ ಮೇಯರ್ ಅದಾರ ನಮ್ ಕಾರ್ಪೊರೇಟರ್ ಸರ್.
ಹ್ಮ್
ಒಂದ್ ಹತ್ತು ಎಷ್ಟು ತಿಂಗಳಾತು ಈಗ ಸರ್? ಎಷ್ಟು ತಿಂಗಳಾತ ಮೇಯರ್ ಕುಂತು? ಎಷ್ಟು ತಿಂಗಳಾತ ಮೇಯರ್ ಕುಂತು?
ಅಲ್ಲಿ ನೀವ್ ಹೇಳ್ರಿ.
ಈಗ ಆರನೇ ತಿಂಗಳಿಗೆ ಮೇಯರ್ ಕುಂತು ಇನ್ನೂ ಮಟ್ಟ ಟೆಂಡರ್
ಏ ಏ ಏ ಕರ್ಕೊಂಡ್
ಏ ಏ
ಕರ್ದಿಲ್ಲ. ಎಷ್ಟು?
ಕರ್ಕೊಂಡ್
ಆರ್ ತಿಂಗಳಿಂದ ಒಂದ್ ರೂಪಾಯಿದ ಟೆಂಡರ್ ಕರ್ದಿಲ್ಲ ಬಿಜೆಪಿ ಮೇಯರ್.
ಬಾಳ
ಹೆಂಗ್ ಅಭಿವೃದ್ಧಿ ಕೆಲಸ ಮಾಡ್ಬೇಕ್ರಿ? ಮೇಯರ್ದ ಅಪೋಸಿಷನ್ ಕರೆದ ಇನ್ನು ಮಟ್ಟ ಟೆಂಡರ್ ಕರ್ದಿಲ್ಲ. ಮತ್ತು ನಮ್ ಶಾಸಕರು ತಗೊಂಡ ಪ್ರಸಾದ್ ಅಬ್ಬಯ್ಯ ಅವರು ಅವ್ರದ್ದು ಫಂಡ್ ತಗೊಂಡು ನಾವು ಕೆಲಸ ಮಾಡಾಕತ್ತೀವಿ ಇಲ್ಲಿ.
ಈಗ C C T V camera ಹಾಕಿ ಎರಡು ವರ್ಷ ಮಟ ಆಯ್ತು.
ಕಾರ್ಪೊ
ನೀವ ಇದ್ರೊಳಗೆ ಹಾಕ್ಸಿದ್ದ ಹೌದಾ?
ಯಾವ್ದು ನಮ್ದು ಹಾಕಿಲ್ಲ ನಾವು, ಸಿ ಸಿ ಕ್ಯಾಮ್ರಾ ನಾವು.
ಹಾ, ನಿಮ್ದು ಹಾಕಿಲ್ಲ, ಆಯ್ತಾ. ಈಗ ಇಲ್ಲಿ ಶರಾವತಿ ನಗರ ಹಾಕಿ ಬಂದಾಗ ಅದಕ್ಕೆ ನಿಮ್ಗೆ ಸಂಬಂಧ ಪಡ್ತೈತಿ, ನಿಮ್ಮ ವಾರ್ಡಿಗೆ ಸಂಬಂಧ ಇದೆ ಹೌದಾ?
ಹೌದು ಸರ್.
ಮತ್ತೆ ಯಾಕೆ ಇನ್ನೂವರೆಗೆ ಚಾಲು ಮಾಡ್ಸಿಲ್ಲ?
ನೋಡ್ರಿ ಸರ, ಕ್ಯಾಮ್ರಾದ ಒಂದ್ ಸಮಸ್ಯೆ ಐತಿ. ಕಾರ್ಪೊರೇಷನ್ ಕಮಿಷನರ್ ಏನ್ ಹೇಳ್ಯಾರ, ಕ್ಯಾಮ್ರಾದ ನಾವು ಕಟ್ ಕೊಡಂಗಿಲ್ಲ, ಹಾಕ್ ಕೊಡಂಗಿಲ್ಲ.
ಹ್ಮ್
ಇದೈತಿ, ಪ್ರತಿ ಮನಿಗಿನೂ ಕ್ಯಾಮ್ರಾ ಹಾಕೋರಿ, ಹಾಕೊಂಡ ನಮ್ ಕಲೆಕ್ಷನ್ ನಾವ್ ಮಾಡ್ಕೊಂತೀವಿ.
ಹ್ಮ್
ಇದ್ ನಾವು ಸಪ್ರೇಟ್ ಆಗಿ ಕ್ಯಾಮ್ರಾ ಹಾಕ್ ಕೊಡಂಗಿಲ್ಲ ಅಂತ ಹೇಳಾಕತ್ತಾರ.
ಯಾವಾಗ ಹೇಳಿದ್ರ ಅದನ್ನ? ಯಾವಾಗ ಹೇಳ್ಯಾರ ನಿಮ್ಗೆ?
ನಮ್ಗೆ ಹೇಳ್ಯಾರ್ರಿ.
ಹೇಳ್ಯಾರ ಸರಿನಾ? ಮತ್ತೆ ಇದು ಎಪ್ಪತ್ತ್ ಮೂರನೇ ವಾರ್ಡ್ ಒಳಗೆ ಸರ್ ನಲವತ್ತೆಂಟು ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಮಂಜುನಾಥ್ ಕಾಟಿಗರ್ ಅವರು
ಮಂಜುನಾಥ್.
ಅಣ್ಣ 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 ಅಲ್ರಿ ಅಣ್ಣ, ಅಣ್ಣ ನೀವ್ ಹೇಳಿದಕ್ಕೂ ನಾನು ಒಂದ್ ಮಾತು ಕೇಳ್ತೀನಿ.
ಓಪನಿಂಗ್ ಮಾಡಿದ್ರು. ಇದು ಹೆಂಗಾಯ್ತು? ಒಂದೇ ನಿಮಿಷ, ಒಂದ್ ಒಂದ್ ನಿಮಿಷ ನಾನು ಕೇಳಿದೆ
ಕೇಳಿ.
ಒಬ್ಬರು ಮಾತಾಡಿ, ಒಬ್ಬರು.
ಹೇಳ್ರಿ.
ಹೌದಾ? ನಲವತ್ತೆಂಟು ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಚಾಲನೆ ಮಾಡಿದ್ರು.
ಹ್ಮ್
ಮೊನ್ನೆ ಮೊನ್ನೆ ನೀವು ನಿಮ್ಮ ಏರಿಯಾ ಒಳಗೆ ಅಡ್ಡಾಡ್ತಿರ್ತೀರಿ, ಬೋರ್ಡ್ ಹಾಕ್ಯಾರ ನೋಡಿರಿ.
ಹ್ಮ್
ಆಮೇಲೆ ಒಂದು ಇದ್ರ ಆರ್ಚ್ ಕಮಾನ್ ಸರ್ ಅವ್ರ ಏರಿಯಾದಾಗ.
ಇನ್ನು ಬಿಲ್ದು ಆಗಿಲ್ಲ, ಏನು ಆಗಿಲ್ಲ, ಇನ್ನು ಕೆಲಸಾನು ಮಾಡ್ಸಿಲ್ಲ, ಕಲೆಕ್ಷನ್ ಮಾಡ್ಸಿಲ್ಲ. ಅದು ಕ್ಯಾಮ್ರಾದ
ಅಲ್ಲ, ಅದು ಯಾಕೆ?
ರೊಕ್ಕನ ಕೊಟ್ಟಿಲ್ಲ ಅವನ್ಗೆ.
ಆಯ್ತು ಆಯ್ತು ಸರಿ ರೀ.
ಫ್ರೀ ಇವನು ಎಲ್ಲೇನು ಓಡೋಗ್ಬಿಟ್ಟಾನು
ಈಗ ಇದು ಸೂಕ್ಷ್ಮ ಏರಿಯಾ. ಪ್ರತಿ ಒಂದು ಇದರಲ್ಲಿ ನಿಮ್ಗೆ ನಾವು ಸುದ್ದಿ ಒಳಗಾತ, ಕಂಪ್ಲೇಂಟ್ ಒಳಗಾಯ್ತ, ಎಲ್ಲಾನು ಮಾಡಿದೀವಿ.
ಸರ್. ಒಂದ್ ನಿಮಿಷ, ನಿಮ್ಗೆ ಒಂದ್ ನಿಮಿಷ ನಾ ಮಾತಾಡ್ತೀನಿ ಸರ್.
ಇಲ್ಲ, ಒಂದ್ ನಿಮಿಷ ನಾ ಕೇಳ್ತಾ ಇದ್ದೀನಿ, ನಮಗ್ ಆಪ್ಷನ್ಸ್ ಕೊಡ್ರಿ, ನಮಗ್ ಆಪ್ಷನ್ಸ್ ಕೊಡ್ರಿ.
ನಾನು ಒಂದ್ ನಿಮಿಷ ನಾ ಸರ ನಾ ಹೇಳಾಕತ್ತೀನಿಲ್ಲ ಸರ್.
ನಾವು ಸಾರ್ವಜನಿಕರ, ನಾವು ಶರಾವತಿ ನಗರದ ಸಾರ್ವಜನಿಕರ,
ಅಣ್ಣ ಪ್ರಸಾದ್
ಈಗ
ನಾವ್ ಕೇಳಾಕ್
ಸರ, ನಮ್ಗೆ
ಅಲ್ಲ,
ಹೊಂಟಿವೇನ್ರಿಪ್ಪ ಅಂದ್ರ ಇಲ್ಲಿ ಕಳು ಬಾಳ ಆಗ್ತಾವ.
ಇಷ್ಟ ಬೇಡ್ರಿ ನೀವು. ನಿಮ್ ಮೊದ್ಲೇ ಏನ್ ಯಾರಾದ್ರ
ಈಗ
ಒಂದ್ ಒಂದ್ ಒಂದೇ ನಿಮಿಷ.
ಕಾರ್ಪೊರೇಟ್ರ ಸರ್, ಕಾರ್ಪೊರೇಟರ್ ಯಾರು ಇದ್ರಿ ವಾರ್ಡ್ಗೆ
ಯಾರು
ಮೊದ್ಲಿನ ಕಾರ್ಪೊರೇಟರ್ ಬಿಡ್ರಿ, ಈಗ ಸದ್ಯ
ಸರ್?
ಅಲ್ಲ,
ಯಾರ ಅವ್ರು ಮಾತಾಡ್ರಿ.
ಯಾರಿದ್ರಿ?
ಹಾ,
ಮಕ್ಕಳು ಯಾರು
ಈಗ ಸದ್ಯ ಕಾರ್ಪೊರೇಟರ್ ಯಾರಾದ್ರ ಅವ್ರ
ಈಗ ಈಗ
ಏನ್ ಕೆಲ್ಸ
ರೊಕ್ಕ
ಇರ್ಲಿ, ಈಗ
ಮಾಡಿದ್ ನಾವ್? ಏನ್ ಮಾಡಿದ್ವಿ?
ಯಾವ್ದು?
ಆಗಿತ್ರಿ
ಅಲ್ಲ ಅಲ್ಲ ಇರ್ಲಿ.
ಆ ಹುಡುಗಿ
ಈಗ ಈಗ ಅಮ್ಮ, ಈಗ ಕಾರ್ಪೊರೇಟ್ ಯಾರು ಅದಾರ್ರಿ?
ಈ ಕಾರ್ಪೊರೇಟರ್ ಯಾರಾದ್ರ ಅವ್ರ ರೊಕ್ಕ ಅವ್ರದ್ದು ಬೇಕ್ರಿ, ಅವ್ರದ್ದು ಬೇಕಲ್ರಿ.
ನಾ ಏನ್ ಮಾಡಿಲ್ಲ ನಾವ್ ಕೆಲ್ಸ ಹೇಳ್ರಿ, ಏನ್ ಬೇಕು ನಿಮ್ಗೆ ಕೆಲ್ಸ?
ಹಿಂದೂ ತೆಗಿತಾರ ಮಾಡಿರಿ, ಹಿಂದಿಲ್ದವ್ರು ಮಾಡಿಲ್ಲ,
ನಮ್ಗೆ ಕರ್ದಿರಿ, ನಮ್ ಕರ್ದಿರಿ, ನೀವು
ಹಿಂದಲ್ದವ್ರದ್ದು ಏನ್ ಬ್ಯಾಡ್ರಿ.
ಈಗ ಮೊನ್ನೆ ಮೊನ್ನೆ ಅಪಘಾತ ಆತು ಅಲ್ಲ,
ಈಗ ಮಾಡ್ರಿ ಅಂತ ಕರ್ದೀವಿ.
ಆ ಮತ್ ಕರಿಲಾರ್ದಂಗ
ಈಗ ನೋಡ್ರಿ ಮೊನ್ನೆ ಒಂದ್
ಸರ್,
ಮಾಡಿದ್ರೇನು
ಹುಡುಗಿಗೆ ಕೆಡ್ಸಿದ್ರು.
ನೀವು ಹಿರಿಯರ್ ಅದಾರಿ, ನೀವು ಹಿರಿಯರ್ ಅದಿರಿ.
ನೀವ್ ಇರ್ತಿರಲ್ಲ ಅವ್ರಿಗೆ ಅಧಿಕಾರದಾಗ ಅದು.
ಒಂದ್ಸಲೇನು ನಮ್ಗೆ ಇದು ಕೆಲಸ ಅರ್ಜೆಂಟ್ ಆಗ್ಬೇಕಂತ ಕರೆದಿರಿ.
ಹೇಳಿದ್ರಿ. ನಿಮ್ಮ ನಿಮ್ಮ
ಯಾವ ಕರ್ದಿರಿ, ಯಾವ ಕರ್ದಿರಿ?
ಇದು ಸುಳ್ಳು ಸರ್.
ನಾನ್ ನೋಡ್ರಿ ಮುಂಜಾನೆ ಬರ್ರಿ.
ಪ್ರತಿ ಒಂದು ಸಲಿನೂ ಜನರು ಬಂದಾಗ
ಎಲ್ಲ ಕರೆಸಿ ನಾವು
ಯಾರ್ ಯಾರ್ ಹೇಳ್ಯಾರ ನೀವ್
ಕಂಪ್ಲೀಟ್ ಹೇಳ್ತಾರೆ.
ಯಾರು ಕರೆ ನಾವ್ ಯಾರು ಕರೆಯಂಗಿಲ್ರಿ.
ಹೇಳಿರಿ
ನಿಮ್ದು ಕರ್ತವ್ಯ ಐತೆ, ನೀವ್ ಬಂದ್
ತಡ್ ತಡ್
ನೀವು
ಅಡ್ಡಾಡ್ ಹೋಗ್ಬೇಕು.
ಸರ್.
ಬರ್ಬೇಕ್ರಿ.
ನಾವ್ ಕರೆಯಂಗಿಲ್ಲ, ನಿಮ್ದು
ಸರ್
ತಿಂಗಳಿಗೊಮ್ಮೆ ಆಯ್ದಾಗಿ ನೀವು
ಕರ್ತವ್ಯ ಐತೆ, ನೀವ್ ಬಂದ್ ಅಡ್ಡಾಡ್ಬೇಕು.
ಸರ್, ನಾ ದಿನಾ ಅಡ್ಡಾಡ್ತೀನಿ.
ಏ ತಡಿಬೆ
ಯಾರ್ ಸಲ ಯಾರ್ ಸಲ ದಿನಾ ಮುಂಜಾನೆ ಎರಡ್ ಗಂಟೆಗೆ ಬರ್ತೀನಿ, ಸಂಜೆಗ್ ಬರ್ತೀನಿ.
ಯಾವಾಗ ಬಂದಿರಿ? ಏ ಸುಮ್ನಿರು ಸ್ವಲ್ಪ. ನೀ ಯಾವಾಗ ಬಂದಿರಿ? ಯಾವಾಗ ಬಂದಿರಿ ನೀವು? ನಾ ದಿನ ಇರ್ತೀನ್ರಿ ಮುಂಜಾನೆ ಮನ್ಯಾಗ.
ಅಮ್ಮಾರ ನೀ ಈ ಕಡೆ ಬರ್ರಿ, ಸ್ವಲ್ಪ ದಾರಿ ಬಿಡ್ರಿ.
ನಾ ಮನ್ಯಾಗ ಮನ್ಯಾಗ ಇರ್ತೀನಿ ಮುಂಜಾನೆ.
ಆ- ಆರಾಮ್ ಈ ಕಡೆ ನಿಂತ್ಕೊರಿ, ಆರಾಮ್ ಮಾತಾಡ್ರಿ.
ಮೇಡಮ್,
ನೀವ್ ಒಂದ್ ದಿನ ಬಂದಿದ್ದು ನಾವ್ ನೋಡಿಲ್ಲ.
ಹಾ
ಇಲ್ಲೇ ಎರಡ್ ತಿಂಗಳು ಒಂದ್ ಗಟ್ರ ಬಳಕ್ ಬರ್ತಾರ, ಕುಡಿಯಾಕ ನೀರಿಲ್ಲ.
ಸರಿ ತಡ್ರಿ, ಕರಿತೀನಿ. ಗಟ್ರ
ಕರೀರಿ ಕರೀರಿ, ಗಟ್ರ ಬಳರ್ಗೆ ಕರೀರಿ, ಮಾತಾಡ್ತೀವಿ.
ಕರಿತೀನಿ ತಡ್ರಿ,
ಹಿಂಗೆಲ್ಲ ಹಾಕಿ ಹೋದ್ರ ರೋಗ ರುಜಿ ಬರಾಕುಂತ ಬ್ಯಾಸಗಿ ದಿನ ಏನಾಗತ್ತ ಅದ್ರ ಗತಿನ?
ಕರಿತೀನಿ ತಡ್ರಿ ನೀವು.
ಆಮೇಲೆ ಗಟ್ರ ನೀರಿದೆ
ಇಲ್ಲಿ ನೀರು ಬರುವಂತದ್ದು ಕಲುಷಿತ ನೀರು ಬರ್ತೈತಿ ಅಂತಂದ್ ಹೇಳ್ತಾ ಇದ್ರಲ್ಲಿ.
ಆ ನೀರ್ ನೀರು
ಕುಡಿಯುವಂತ ನೀರು, ಕುಡಿಯೋ ನೀರು ಕಲುಷಿತ ಆಗ್ತದೆ ಅಂತಂದು ಒಳಚರಂಡಿ ನೀರು, ಈ ನೀರು.
ರೋಡ್
ಮತ್ ಇವರೆಲ್ಲ ಸಾರ್ವಜನಿಕರು ಹೇಳ್ತಾ ಇದ್ರಲ್ರಿ.
ಸ್ವಲ್ಪ ನೀರ್ ಚೆಕ್ ಮಾಡ್ರಿ ಸರ್.
ತಡ್ರಿ, ವಿಡಿಯೋ ವಿಡಿಯೋ ಐತಿ ತಡ್ರಿ, ವಿಡಿಯೋ ತೋರ್ಸೋಣ.
ಸರ ನೀರ್ ಟೈಮ್ ಸರಿ ನೀರ ಬಿಡಂಗಿಲ್ರಿ.
ಅಲ್ಲ
ಟೈಮ್ ಸರಿ ಒಟ್ಟ ನೀರ್ ಬರಂಗಿಲ್ಲ.
ನಂಬ
ವಾರಕ್ಕೊಮ್ಮೆ ನೀರ್ ಬಿಡ್ತಾರ. ನಾವ್ ದುಡ್ಯಾಕ್ ಹೋಗಾರ ರಾತ್ರಿ ಬಿಡ್ತೀವಿ, ಸಂಜೆಗ್ ಬಿಡ್ತೀವಿ, ಮುಂಜಾನ್ ಬಿಡ್ತೀವಿ ಅಂದ್ರ ನಾವ್
ಗಾಡಿ ನೀರ್
ಗಟ್ರ ನೀರ್ ಬರಾಕತ್ತಿ
ಏನ್ ಮಾಡ್ಬೇಕ್ರಿ?
ಏ ಗಟ ನೀರ್ ಬರಂಗಿಲ್ಲ.
ಇಲ್ಲಿಲ್ಲೋ ಕುಡಿಯೋ ನೀರಿನಲ್ಲಿ ಗಟ್ರ.
ಬರ್ತೈತಲ್ರಿ ಬೆಳಗ್ಗೆ ಫಸ್ಟ್ ಬಂತಂದ್ರ ನಾಕ್ ತಾಸ ಅದ ನೀರ. ಅದು ಹೋಗಿಂದ ಇಕ್ಕಟ್ ನಾವ್ ನೀರ್ ತುಂಬೇಕು.
ಸರ್
ನಾವ್ ಮುಂಜಾನೆ ದುಡ್ಯಾಕ್ ಹೋಗಾರ
ಹಲೋ,
ಈಗ
ನಾವೇನ್ ಮಾಡ್ಬೇಕು?
ಇಲ್ಲಿ ಇಲ್ಲಿ ಸರಾತಿ ನಗರ ಕಡೆ ಬಾಪ, ಡಿಶ್ ಸರ್ಕಾರ ಮನಿ ಕಡೆ
ಒಂದ್ ಸೆಕೆಂಡ್ ಸರ್.
ಹಾ
ಅಲ್ಲ, ಈಗ ಈ ನಂಬರ್ ಕಾಲ್
ಈಗ ಬಾರ, ಮೀಡಿಯಾ
ಹಾ
ಎಷ್ಟ್ ಸಲ ನಾ ಕಾಲ್ ಮಾಡೇನಿ, ಯಾವ್ಯಾವ ಕೆಲ್ಸಕ್ ಕಾಲ್ ಮಾಡೇನಿ ಅಂತಂದು ಇದನ್ನ ಟೈಮಿಂಗ್ ತೆಗೀರಿ.
ಬಂದಾರ. ಎರಡ್ ವರ ಯಾರ್
ಹ್ಮ್
ಇವ್ರು ಹೇಳ್ತಾರ ನಮ್ಗೆ ಹೇಳಿಲ್ಲ, ನಮ್ಗೆ ಯಾರು ತಿಳಿಸಿಲ್ಲ ಅಂತ ಹೇಳ್ತಾರ.
ಹ್ಮ್
ಲಘು ಬಾ.
ಹ್ಮ್ ಇದು ಕಾಲ್ ಸುಳ್ಳು ಹೇಳ್ತದ, ಇದ್ ಮೊಬೈಲ್ ಸುಳ್ಳು ಹೇಳಕ್ ಆಗಂಗಿಲ್ಲಲ್ಲ.
ಹ್ಮ್
ನಾ ಪ್ರತಿ ಸಲ ಫೋನ್ ಮಾಡ್ದಾಗ
ಈ ಕಡೆ ಬರ್ರಿ.
ಸರಿ ಬರಾಕ್ತಾರ
ಅಲ್ಲ ಕಾಲ್ ಲಿಸ್ಟ್ ಐತದ, ಪ್ರತಿ ಸಲ ಮಾಡ್ದಾಗ ನೀವೆಲ್ಲ ಅಕ್ಕಪಕ್ಕ ಇದ್ದವ್ರು ಕೇಳಕ್ ಹೇಳ್ತಿರಲ್ಲಪ್ಪ. ಹ್ಮ್ ನಾ ಮಾತಾಡುವಂಕ ಸ್ಪೀಕರ್ ಇಟ್ಟ ಮಾತಾಡ್ತಿರ್ತೀನಿ, ನೀನು ಕೇಳಿಲ್ಪ ಎಷ್ಟ್ ಸಲ ಬಂದೈತೆ ಅಂತ ಹೇಳಿ.
ಹ್ಮ್
ಆಮೇಲೆ ಬಂದ್ರು ನೋಡಿದ್ರು ನೆಕ್ಸ್ಟ್ ಹಂಗ್ ಮಾಡಂಗಿಲ್ಲ ಅಂದ.
ಮೇಡಮ್.
ಅಣ್ಣ ನಿಮ್ ಬಗ್ಗೆ ಬಂದಿಲ್ಲ
ಮೇಡಮ್, ನಾನ್ ನಾನ್ ನನ್ನ ನಾನು ನಾ ಏನ್ ಹೇಳಾಕ್ತೀನಿ, ನಂದು ಕರ್ತವ್ಯ. ನಾವ್ ನನ್ ನೀವು ಆಶೀರ್ವಾದ ಮಾಡಿರಿ, ಗೆದ್ಕೊಂಡ್ ತೊಗೊಂಬಂದಿರಿ. ಒಂದ್ಸಲ ಕರದ ಜಮಾ ಮಾಡಿ ಸ್ವಲ್ಪ ನೀರ್ ಗಿದ್ದ ಹಿಂಗ್ ಬರಾಕ್ತೈತಿ. ಈಗ ನೋಡ್ರಿ, ಒಂದ್ಸಲ ಫೋನ್ ಮಾಡಿ ನೋಡ್ರಿ ರೀ.
ಬೈಯಾಗ ಹೇಳಿಲ್ರಿ ಅಲ್ಲ, ಬೈಯಾಗ ನಾವ್ ಹೇಳಿಲ್ರಿ ವಿಷಯ. ಹ್ಮ್
ನಂದು ವಾಟ್ಸಪ್ನಾಗ ಗ್ರೂಪ್ ಐತಿ, ಗ್ರೂಪ್ ಐತಿ.
ಹ್ಮ್ ಹ್ಮ್
ನಾನು ಸೆವೆಂಟಿ ಫೈವ್ ವಾರ್ಡಿಂದ ಗ್ರೂಪ್ ಐತಿ. ಇದು ಗ್ರೂಪ್ ಐತಿ, ಗ್ರೂಪ್ನಲ್ಲಿ ಎಲ್ಲಾರು ಹಾಕ್ತಾರ ಏನೇನ್ ಸಮಸ್ಯೆ ಐತಿ.
ಹ್ಮ್
ನಾ ದಿನಾ ಇದೇ ಮೂಲೆ ಐತಿದಾರ, ಇದು ಸ್ವಾಮಿ ಅಂಗಡಿ ಐತಿ, ಸ್ವಾಮಿಯವ್ರು ಫೋನ್ ಮಾಡ್ತಾರ. ಮುಂಜಾನೆ ರಾತ್ರಿಗೆ ಲೈಟ್ ಇಲ್ಲ ಅಂತ ಫೋನ್ ಮಾಡಿದ್ರ, ನಿಂತ ಲೈಟ್ ಹಾಕಿ ಹೋಗಿನಿ. ದಿನಾ ಎರಡ್ ಸಲ ಇಲ್ಲ ಮೂರ್ ಸಲ ವಾರ್ಡ್ನಲ್ಲಿ ಬರ್ತೀನಿ ನಾ.
ನಮ್ ಕಣ್ಣಿಗ್ ಒಂದಿನ ಬಿದ್ದಿಲ್ಲಲ್ರಿ ಮತ್ತ.
ಈ ಈಗ ಯಾರು ಕರ್ದಿಲ್ಲ ನನ್ಗೆ. ಆಣಿ ದೇವ್ರದ ಆಣಿಂದ ಹೇಳಾಕ್ತೀನಿ,
ಹ್ಮ್ ಆಯ್ತು, ಈಗ ಆಗ್ಬಿಡ್ರಿ.
ಅಲ್ಲ
ನನ್ನ
ಅಲ್ಲ ಅಲ್ಲ,
ನಿಮ್ಗ ನಿಮ್ ಇಲೆಕ್ಷನ್ ನಿಂದಿರ್ಸಿ ನಾವ್ ನಿಮ್ಗ್ ಓಟ್ ಹಾಕಿವ್, ನಾವ್ ಮನಿ ತನಕ ಕರ್ಯಾಕ್ ಬಂದಿದ್ದಿಲ್ಲ.
ನಮ್ಮ ಅಣ್ಣಗೇನು ಗೊತ್ತಿಲ್ಲ.
ನೀವಾಗ್ಲಿ ಇಲೆಕ್ಷನ್ ನಿಂತಿಂದ ನಾವ್ ಓಟ್ ಹಾಕಿವ್ ನಿನಗ.
ಅಕ್ಕಾರ ಅಕ್ಕಾರ ಯಾರು ಕರ್ದಿಲ್ಲ ನನ್ ನಾ ಹೇಳತ್ತೇನೆ.
ಏನ್ರಿ, ನೀವಾಗ್ಲಿ ಇಲೆಕ್ಷನ್ ನಿಂತಿಂದ ನಾವ್ ಓಟ್ ಹಾಕಿವಿ.
ಹಾ,
ನೀವು ಇಲೆಕ್ಷನ್ ನಿಂದ್ರ ಬಾರಪ್ಪ, ನಿನ್ಗ್ ಓಟ್ ಹಾಕಿವ್, ನಾವ್ ಮನಿ ತನಕ ಕರ್ಯಾಕ್ ಬಂದಿದ್ದಿಲ್ಲ ಅವಾಗ.
ಹೇಳಾಕ್ತಿಲ್ಲ.
ಇರ್ಲಿ, ಶಾಂತವಾಗಿರ್ರಿ.
ಏನ್ರಿ ಇದು ತಪ್ಪಾಗತ್ರಿ ಸರ ನೀವು.
ಶಾಂತ ಶಾಂತ.
ಕರೆಕ್ಟ್ ಆಗಿ ಮಾತಾಡ್ರಿ ನೀವು,
ಈಗ
ನಾ ಏನ್ ಹೇಳಾಕ್ತಿವಿ, ದಿನಾ
ಓ ಭಯ್ಯ
ಕರೆಕ್ಟ್ ಆಗಿ ಮಾತಾಡ್ರಿ.
ಬರ್ತೀವಿ, ನೀವು ಕರದ ನಮ್ಗೆ.
ನೀವು ಬರ್ರಿ, ನೀವು ಫೋನ್ ಮಾಡ್ರಿ, ನೀವು ಕರೀರಿ ಅಂದ್ರೆ ನನ್ ಮನೆ ಫಂಕ್ಷನ್ ಬರ್ತೀರಿ?
छोड़ो जी, छोड़ो, हूँ बोलो, हूँ बोलो
ನನ್ ಮನೆ ಫಂಕ್ಷನ್ ಕರೀಲಿ ನಾನು?
ಆ
हूँ बोलो.
ನನ್ ಮನೆ ಫಂಕ್ಷನ್ ಕರೀಲಿ ನಾನು?
ನಿಮ್ಗೆ ಯಾಕೆ ಕರೀರಿ? ನಾ ಬರುದು.
ಮತ್ ನೀವ್ ಹಂಗೆ ಯಾಕ್ ಹೇಳ್ತೀರಿ?
ಅಮರ ನಿಮ್ಗ ಸಂಘದ
ನೀವು ಹೇಳ್ಬೇಕ್ರಿ, ನೀವು ಕರಿಬೇಕ್ರಿ ಅನ್ನೋದು ಏನ್ರಿ ಅದು ನಿಮ್ದು? ನಿಮ್ದು ಒಳ್ಳೇದ ಮಾಡೋದು ಕರ್ತವ್ಯ ಐತೆ, ನೀವು ಮಾಡ್ಬೇಕಷ್ಟ ಅದನ್ನ.
ಒಂದ್ ನಿಮಿಷ.
ಇರ್ಲಿ,
ಮಾಡೋ ಕರ್ತವ್ಯ ಐತೆ, ಮಾಡ್ಬೇಕು ಅದನ್ನ.
ಬಾಯ್ ಮಾಡತ್ತಿ.
ಹೇಳ್ರಿ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಸುಮ್ನಿರಿ ನೀವು. ಅಲ್ಲಿ ಗಟ್ರ ನೋಡ್ತಾನ ಅಲ್ಲ, ನೀನ ಮುದುಕಿ ಕರ್ಕೊಂಡ್ ನಡಿ ಆ ಕಡೆ.
ಜನರ ಕಷ್ಟ ಬಾಳ ಅದಾವ.
ಹ್ಮ್
ಈಗ ತಾವು ನೋಡ್ದಂಗ ಅಡ್ಡಾಡಿ ಓಣಿ ಒಳಗೆಲ್ಲ ಸಮೀಕ್ಷೆ ಮಾಡಿದ್ರಿ ಮಾಡಿದ್ರಿ ನಮ್ದು
ಇಲ್ಲದ ಯಾರ್ ಬರ್ತಾರ ಇಲ್ಲಿ?
ಅದನ್ನ ಶಾಂತ ಹೇಳುದು,
ರಿಕ್ವೆಸ್ಟ್,
ಹ್ಮ್
ಶಾಂತ ಹೇಳು. ಯಾರು ಏನ್ ಜಗಳ ಮಾಡಕತ್ತೀರಿ ನೀರ್ದಾಗ?
ಅವು ಸಮಸ್ಯೆ ಅವ್ರ ಮನಸ್ಸೊಳಗ ಅಷ್ಟ ತ್ರಾಸ ಐತಿ,
ಶಾಂತ
ಹ್ಮ್ ಹೌದು ಹೌದು ಹೌದು.
ಕೆಲ್ಸ ಆಗಂತಿಲ್ಲ ಅಂತ ಅವ್ರಿಗೆ ತ್ರಾಸ ಇದ್ದಿದ್ದಕ್ಕೆ ಅವ್ರು ಒದರ ಅಂತಾರ.
ಬರದ್ ಕೊಡ್ರಿ ಸರ್ ಕೆಲ್ಸ.
ನಾವು ಕಾರ್ಪೊರೇಟರ್ಗೆ ನಾವು ದಯವಿಟ್ಟು ಬಂದಾರ ಈಗ ಅವರು.
ನಾ ಬರಂಗಿಲ್ಲ.
ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಕಾರ್ಪೊರೇಟರ್ದಲ್ಲಿ ಇವರು ಮೇನ್ ಕಾರ್ಪೊರೇಟರ್ ಅಕ್ಕಾರ ಮನ್ಸೂರ ಮುದ್ಗಲ್ ಮೇಡಮ್, ನಮ್ಮ ವಾರ್ಡಿಗೆ ಸಂಬಂಧಪಟ್ಟಂತ ಕಾರ್ಪೊರೇಟರ್ ಅವರು.
ಹ್ಮ್ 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 ಹ್ಮ್
ಇವರು ಅವ್ರ ಮನೆಯವರು. ಇವರು ಒಂದೊಂದ್ಸರಿ ಬರ್ತಾರ, ಅವ್ರ ತಮ್ಮ ಒಂದ್ಸಲ ಬರ್ ಅವ್ರ ತಮ್ಮ ಒಂದ್ ಬರ್ತಾನೆ ಸರ್.
ಮತ್ತ ಅವಾಗ್ಲೇ ಬಂದವರು.
ನಾಲ್ಕ್ ಸಲ ಅಡ್ಡಾಡ್ತೀವಿ, ನಾಲ್ಕ್ ಮಂದಿ
ಜಾಸ್ತಿ ಬರೋದು
ಲೇಡೀಸ್
ಇರ್ತೀವಿ ನಾವು
ಜಾಸ್ತಿ ಬರೋದು ಇಲ್ಲ ಇಲ್ಲ ಒಂದ್ ಏ ಬಿಡಮ್ಮ, ಒಂದ್ ನಿಮಿಷ.
ಬಂದಾರಲ್ಲ, ಲೇಡೀಸ್ ಕರ್ಕೊಂಡ್ ಬಂದ್ಬಿಡ್ರಿ. ಇಲ್ಲೇ ಕಾರ್ಪೊರೇಟ್ ಆಗ್ಲಿ ಅವ್ರು
ಅಲ್ಲ ಅಲ್ಲ, ಮುಖ್ಯವಾಗಿ ಕಾರ್ಪೊರೇಟರ್ ಬರ್ಬೇಕು ಇದಕ್ಕೆ ಆಕ್ಚುಲಿ,
ಲೇಡೀಸ್ ಕರ್ಕೊಂಡ್ ಬರ್ರಿ.
ಸರ್.
ಅವರೇ ಬರ್ಬೇಕು.
ಸರ್ ನಮ್ಗೆ
ಲೇಡೀಸ್ ಬಂದಾರಲ್ಲ, ಅವ್ರಿಗೆ ಕರ್ಕೊಂಡ್ ಬರ್ರಿ ಸರ್.
ಈ ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಇದು ಕರೆಕ್ಟ್ ಐತ್ರಿ ಸರ್, ಲೇಡೀಸ್ ಕಾರ್ಪೊರೇಟರ್ ಬರ್ಬೇಕು.
ಹಾ.
ಸರ್ ನಾಲ್ಕ್ ಮಂದಿ ಅದೀವಿ ನಾವು, ನಾಲ್ಕ್ ಮಂದಿ ಅದೀವಿ ನಾವು,
ಇಲ್ಲಿ ಬಂದಂತ ಕಾರ್ಪೊರೇಟರ್ ಬರ್ಬೇಕು. ಈಗ ನಾವ್ ಇಲ್ಲಿ
ಹ್ಮ್
ಕೆಲಸ ಮಾಡಕ್ ಇಟ್ಟಿವಿ, ಸೇವಾ ಮಾಡ್ಬೇಕ.
ಬರ್ಲಿ, ಲೇಡೀಸ್ ಕಾರ್ಪೊರೇಟರ್ ಬರ್ಲಿ, ಮಾತಾಡಕ್ ಬರ್ತೈತಿ.
ಎಲ್ಲಾ ಕಡೆ ಹೋಗಿ ಸೇವಾ ಮಾಡಾಕ ಆ ನಾಲ್ಕ್ ಮಂದಿಗೆ ಇಟ್ಟಿವಿ ನಾವು ಕೆಲ್ಸಕ್, ನಾಲ್ಕ್ ಮಟ್ಟಿಗೆ ಇಟ್ಟಿವಿ, ಆಫೀಸ್
ಹ್ಮ್ ಹ್ಮ್
ಇದೇ ದೊಡ್ಡ ತಪ್ಪಾಗೈತೆ ಸರ್.
ಮಾಡಿವಿ.
ಒಂದ್ ಮಿಸ್ಟೇಕ್ ಅಲ್ಲಲ್ಲ, ನಾವು ನಮ್ದು ಏನಾಗೈತೆ ಅಂದ್ರೆ ಕೇಳಿ ಸರ್.
ಯಾಕ ಸರ್ ತಪ್ಪಾಗಿಲ್ಲ? ಏನೈತಿ ಸಮಸ್ಯೆ ಹೇಳ್ರಿ.
ಇವ್ರ ಬ್ರದರ್ ಬರ್ತಾರ ಸರ್.
ಹ್ಮ್
ಇವ್ರ ಬ್ರದರ್ ಬಂದ ಇವ್ರು ಮಾತಾಡೋ ತರೀಕಾ ಬ್ಯಾರೆ ಐತಿ.
ಹ್ಮ್ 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 ಹ್ಮ್
ಇವರು ಶಾಂತ ರೀತಿಯಿಂದ ಜನರಿಗೆ ಮನವರಿಕೆ ಆಗುವಂಗ ಇವ್ರು ಮಾತಾಡ್ತಾರ. ಈಗ ಈಗ ಬಿಡ್ತಾರ.
ಹ್ಮ್
ಅದಕ್ಕೆ ಏನಾಗ್ತಾ ಇದೆ, ಜನರ ಕಣ್ಣಿಗೆ ಒಂಥರ ಪರಿಣಾಮ ಬ್ಯಾರೆ ಬೀರ್ತಾ ಇದೆ ಜನರಿಗೆ.
ಹ್ಮ್ ಹ್ಮ್
ಅಂದ್ರೆ ಅವ್ರೊಂದ್ ಹೇಳಿ ಹೋಗ್ತಾರ, ಇವ್ರೊಂದ್ ಹೇಳಿ ಹೋಗ್ತಾರೆ, ಅವರು ಮೇಡಮ್ ಅವ್ರ ಹತ್ರ ಬರಂಗೇ ಇಲ್ಲ ಅನ್ನೋದು ಜನರ ದುಃಖ, ಜನರ ಸಮಸ್ಯೆ
ಹಾ, ಬರ್ರಿ ಬರ್ರಿ ಬರ್ರಿ.
ಹ್ಮ್
ಹಿಂಗೆಲ್ಲ ಅದಾವ.
ಕಾರ್ಪೊರೇಟರ್ ಅವ್ರಲ್ಲ, ಲೇಡೀಸ್ ಅದಾರ ಬಂದಾರ ಇಲ್ಲ, ಲೇಡೀಸ್ ಕಾರ್ಪೊರೇಟರ್ ಕರೆಕ್ಟ್ ಬರ್ತಾರೆ.
ಅದ್ರ ಸಂಬಂಧ ಆಕ್ರೋಶ ಆಗ್ಯಾರ ಅವ್ರ. ನಾವ್ ಈಗಾದ್ರೂ ಹೇಳ್ತೀವಿ, ಕಾರ್ಪೊರೇಟರ್ ಅದಾರ, ದಯವಿಟ್ಟು ಶಾಸಕರ ಹೆಸರನ್ನ ಕೆಡಿಸ್ಬೇಡ್ರಿ.
ಲೇಡೀಸ್ ಕಾರ್ಪೊರೇಟರ್ ಬರ್ಬೇಕು. ಇಲ್ಲಿ ಬಂದಂತ ಆರಿಸ್ ಬಂದಂತ
ಹ್ಮ್
ನಿಮ್ಮ ಮೇಲೆ ಭರೋಸಾ ಇಟ್ಟು ಅವರು ನಿಮಗ ಟಿಕೆಟ್ ಕೊಟ್ಟು
ಕಾರ್ಪೊರೇಟರ್ ಬರ್ಬೇಕು ನಮಗೆ ಮಾತ.
ಹ್ಮ್ ಹ್ಮ್
ಆರಿಸಿ ತಿಂದಿದಾರ, ಅವ್ರ ಹೆಸರನ್ನ ಕಾಪಾಡ್ಕೊಂಡು ಹೋಗ್ರಿ. ಏನ್ ಸಣ್ಣ ಪುಟ್ಟ ಅದಾವ ಕೆಲ್ಸಗಳನ್ನ, ನಾವು ಸ್ಥಳೀಯವಾಗದೀವಿ, ನಾವಿಲ್ಲಿ ಸ್ಥಳೀಯವಾಗಿ ಇರೋರು, ನೀವು ಐದು ವರ್ಷಕ್ಕೊಂದ್ಸಲಿ ಬರೋರು ಹೋಗೋರು, ಎಲ್ಲಾರು ಜನರನ್ನ ತಗೊಂಡ್ ಹೋಗ್ರಿ.
ಹ್ಮ್ ಹ್ಮ್
ನಾವು ನಿಮ್ಗೆ ಕೈ ಜೋಡಿಸ್ತೀವಿ.
ಹ್ಮ್
ನೀವ್ ಯಾವಾಗ ಕರಿತೀರಿ ನಾವು ಬರ್ತೀವಿ. ನೀವ್ ಎಲ್ಲಿ ಶಾಸಕರಿಗೆ ಹೋಗೋ ನಂತರ ನಾವು ಅಲ್ಲಿ ಬರ್ತೀವಿ, ಕೂಡಿ ಬರ್ತೀವಿ ಎಲ್ಲಾರು.
ಹ್ಮ್ ಹ್ಮ್
ಆದ್ರೆ ಇನ್ನು ಮುಂದಾದ್ರೂ ಸ್ವಲ್ಪ ಎಚ್ಚೆತ್ಕೋರಿ.
ಹ್ಮ್
ಯಾಕಂದ್ರೆ ಇವ್ರದ್ದು ಏನಾಗಿತ್ತು ಅಂದ್ರೆ ಸರ, ಆಲ್ಮೋಸ್ಟ್ ಅಲ್ಲದು ಒಂದು ಇಂಡಿ ಪಂಪ್ ಇದ್ರ ಪ್ರಕರಣ ಒಳಗ ಆ ಇದ್ರ ಮೇಲೆ ಇದಾತಲ್ಲ ಸರ್, ಅದು ಸ್ವಲ್ಪ ಒಳಗಿದ್ರು ಅವ್ರು, ಹಿಂಗಾಗಿ ಸ್ವಲ್ಪ ಅತಂತ್ರ ಆಗ್ಯಾವ.
ಹ್ಮ್ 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 ಇರ್ಲಿ ಇರ್ಲಿ. ಹಾ, ಇರ್ಲಿ.
ಟೈಮಿಂಗ್ ಕೆಲಸ ಅವ್ರಿಗೆ ಮಾಡ್ಲಿಕ್ಕೆ ಅವಕಾಶಗಳು ಸ್ವಲ್ಪ ಕಡಿಮೆ ಸಿಕ್ಕಾವ.
ಹ್ಮ್ ಹ್ಮ್
ಈಗ ಹೊರಗೆ ಬಂದಾರ, ಮಾಡ್ರಿ ಅಂತ ಕೇಳ್ಕೊಳ ಅಂತೀವಿ ನಾವು.
ಹ್ಮ್
ನಾವೇನೋ ಅವ್ರಿಗೆ ಡಿಮಾಂಡ್ ಅಂತ ಏನೈತಿ, ಇದು ಮಾಡಬೇಕು ಇದು ಬಿಡಬೇಕಂತ ಅವ್ರ ಮನೆಗೆ ಹೋಗಿ ಕುಂತಿಲ್ಲ ಯಾರು ಇನ್ನೂವರೆಗೆ.
ಹ್ಮ್ ಹ್ಮ್
ನಮ್ಮ ಶರಾವತಿನವರು ಯಾರು ಅವ್ರ ಮನೆಗೆ ಹೋಗಿ ಕುಂತಿಲ್ಲ ಸರ್ ನಾವು.
ಹ್ಮ್ ಹ್ಮ್
ಅದಕ್ಕೆ ಏನೈತಿ, ಈಗ ಈಗಾದ್ರೂ ಅವ್ರು ಎಚ್ಚ ಎಚ್ಚೆತ್ಕೊಳ್ಳಿ.
ಹ್ಮ್
ಯಾಕಂದ್ರ ಇವ್ರು ಏನ್ ಕೆಲಸ ಮಾಡ್ಕೊಂಡ್ ಬಂದ್ರ ಅದು ಕ್ರೆಡಿಟ್ ಸಿಗೋದು ಇವ್ರಿಗೆ ಸರ್, ಇವ್ರ ಮನೆಯವ್ರಿಗೆ, ಇವ್ರ ಕುಟುಂಬಕ್ಕ.
ಹೌದು. ಹ್ಮ್
ಇವ್ರ ಮನೆಯವ್ರಿಗೆ, ಇವ್ರ ಕುಟುಂಬ ಯಾಕಂದ್ರೆ ನೆನ್ಸೋದು ಜನ ನೆನ್ಸಿದ್ರಂದ್ರೆ ಇವ್ರು ನೆನ್ಸ್ತಾರ ಸರ್, ನಮ್ಸೇನಿಲ್ಲ. ಯಾಕಂದ್ರೆ ಇಲ್ಲಿ ರೋಡ್ ಮಾಡೋದಾಗ್ಲಿ ಏನಾರ ಇಂಥ ಮುಖ್ಯ ಕೆಲಸ ಸಾರ್ವಜನಿಕರದ ಇವ್ ಏನು ಮೂಲಭೂತ ಸೌಕರ್ಯಗಳದಾವ ಸರ್, ಇವ್ರು ಮುಡ್ಸಿದ್ರಿಂದ ಇವ್ರು ನೆನಸ್ತಾರ. ಮುದ್ಗಲ್ ಅವ್ರು ಮಾಡಿದ್ರಿಪ್ಪ ಕಾರ್ಪೊರೇಟರ್, ಹಿಂದೆ ಯಾರು ಮಾಡಿದ್ದಿಲ್ಲ, ಹಿಂದ ಹಿಂದ್ ಯಾರು ಇಂಥ ಕಾರ್ಪೊರೇಟರ್ಗಳು ಮಾಡಿದ್ದಿಲ್ಲ, ಇವ್ರು ಮಾಡ್ಯಾರಂದ್ರೆ ಇವ್ರು ನೆನೆಸ್ತಾರ, ಮುಂದಿನ ಸಲ ಇವ್ರನ್ನ ಆರಿಸ್ತಾರ.
ಸರ್
ಇದು ಮಾಡ್ಕೋಬೇಕಲ್ಲ.
ನನ್ನ ಒಂದು ಪ್ರಶ್ನೆ, ಆ, ತಾವೇನು ಚುನಾವಣೆ ನಿಂತ್ಕೊಂಡಿದ್ರಲ್ಲ, ಆ, ನಿಮ್ಮ ಮನೆಯವರು ಆ, ಮನೆ ಮನೆಗೂ ನಿಮ್ಮ ಮನೆಯವರು ಬಂದಿದ್ರು ಅಥವಾ ನೀವೇ ಅಷ್ಟೇ ಬಂದಿದ್ರು?
ನಾವ್ ಮನೆಯವ್ರು ಬಂದಿದ್, ನಾನು ಬಂದಿದ್ವಿ. ನಾವೊಂದು ಪಾಂಪ್ಲೆಟ್ ಹಂಚಿದ್ವಿ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಅವ್ರು ಬಾ, ಬಾರಮ್ಮ, ಹೋಗ್ ಬಾ.
ಒಂದು- ಒಂದ್ ಚಲೋ ಎಲ್ಲಾ ನಮ್ದು ಕಾರ್ಪೊರೇಷನ್ ಏನೇನ್ ಕೆಲಸ ಐತಿಲ್ಲ, ಅಭಿವೃದ್ಧಿ ಕೆಲಸ ನಾವೆಲ್ಲ ಮಾಡ್ತೀವಿ, ಮನಿ ಮನಿ ಅಡ್ಡಾಡಿ ಮಾಡ್ತೀವಿ ಅಂತ ಮಾಡಿದ್ವಿ. ಮುಂಜಾನೆ ಆರ್ ಗಂಟೆಗೆ ನಾ ಬರ್ತೀನಿ ವಾರ್ಡ್ಗೆ.
ಹ್ಮ್.
ಬಂದ್ರ ಒಂಬತ್ತು ಗಂಟೆ ಹನ್ನೆರಡು ಗಂಟೆ ಮಟ್ಟ ಅಡ್ಡಾಡ್ತೀನಿ. ಹನ್ನೆರಡು ಗಂಟೆ ಕಾರ್ಪೊರೇಷನ್ ಹೋಗ್ತೀನಿ, ನಮ್ ತಮ್ಮ ಕಳಿಸ್ತೀನಿ ವಾರ್ಡಿನ ಸಂಬಂಧ ಸೇರಿ. ನಾ ಕಾರ್ಪೊರೇಷನ್ ನಲ್ಲಿ ಏನೇನೈತಿ ಎಲ್ಲಾ ಕೆಲಸ ತಗೊಂಡ್ಬರ್ತೀನಿ, ಇದ್ ಮಾಡ್ಕೊಂಡ್ ಬರ್ತೀನಿ. ಮತ್ತು ಸಂಜೆಗೆ ನಾನು ಲೈಟ್ ಗೀಟ್ ಈ ಟೈಮ್ಗೆ ಎಲ್ಲ ಅಡ್ಡಾಡ್ತೀನಿ. ನಾನು ಯಾರು ನನ್ಗೆ ಇಲ್ಲಿ ಕರ್ದಿಲ್ಲ, ಈಗ ಕರೆ ಅಂತ ಹೇಳಿದ್ರು ಯಾರು ಕರ್ದಿಲ್ಲ. ನಾ ವಾರ್ಡ್ ಅಡ್ಡೋರೆ ಅಂತಂದು ಬಂದ್ ಬಂದಿದ್ದೆ ಅಲ್ಲೇ. ಇಲ್ಲಿ ಬಂದು ಇಲ್ಲಿ ಎಲ್ಲಾ ಕೇಳ್ತೀನಿ ನಾನು, ಎರಡು ಅಂಗಡಿ ಕಡೆ ಮೂಲೆ ಕಡೆ ಏನೈತಿ ಸಮಸ್ಯೆ, ಯಾರು ಫೋನ್ ಮಾಡಿದ್ರೆ ಎಲ್ಲ ವಿಸಿಟ್ ಮಾಡ್ತೀನಿ. ಇದು ಕಸದ ಒಂದ್ ಸಮಸ್ಯೆ ಐತಿ, ಕಸದ ಕರ್ದೀನಿ ಈಗ. ದಿನ ಎರಡ್ ಎರಡ್ ಇವ್ರಿಗೆ ಇಟ್ಟಿನಿ ನಾನು ಸೂಪರ್ವೈಸರ್ಗೆ, ವಾರ್ಡ್ನಲ್ಲಿ ಯಾರ್ ಸೂಪರ್ವೈಸರ್ಗೆ ಇಟ್ಟಿನಿ ನಾನು. ಪ್ರತಿ ಮನಿ ಕಡೆ ಹೋಗಿ ಕಸ ಕ್ಲೀನ್ ಮಾಡ್ಬೇಕಂತ. ಇವ್ರು ನನ್ಗೆ ಇದು ಗಟರ್ದೇ ಹೇಳಾಕತ್ತೀರಿ, ಇದು ಗಟರ್ದ ಎಸ್ಟಿಮೇಟ್ ಮಾಡಿ ಕಳ್ಸಿವಿ, ಐದು ಲಕ್ಷ ರೂಪಾಯಿ ಎಸ್ಟಿಮೇಟ್ ಕಟ್ಸಿವಿ. ಮತ್ತೊಂದು ಚಂಬರ್ ಲೈನ್ ಇದೆ ಒಳಗ, ಒಂದು ಚಂಬರ್ ಲೈನ್ ಮಾಡಿವಿ ಒಳಗಿದೆ.
ಹೌದು.
ಇದೇ ಒಂದು ರೋಡಿಂದ ಒಂದ್ ಸಮಸ್ಯೆ ಐತಿ, ಒಂದು ರೋಡಿಂದ ಮಾಡಿ ಕಟ್ಸಿವಿ. ಬ್ಯಾರೆ ಏನ್ ಸಮಸ್ಯೆ ಐತಿ ಇವ್ರಿಗೇನ್ ಕೇಳ್ರಿ. ಇದೇನ್ ಮೀಡಿಯಾ ಮುಖಾಂತರ ನೀವು ಬರದ್ ಕೊಡ್ರಿ, ಇದನ್ನ ಒಂದ್ ವರ್ಷ ನಾಕ್ ಆರ್ ತಿಂಗಳಲ್ಲಿ ಮಾಡ್ಕೊಡ್ತೀನಿ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಇಂಪಾರ್ಟೆಂಟ್ ಒಂದೊಂದು ಬರ್ತೀನಿ, ಒಂದ್ ನಿಮಿಷ.
ಒಂದ್ ನಿಮಿಷ.
ಈಗ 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 ನಿಮ್ಮ ಪರವಾಗಿ ನಾನು ಒಂದೊಂದು ಕೇಳ್ತಾ ಇದ್ ಹೋಗ್ತೀನಿ.
ಇಲ್ಲ ಇಲ್ಲ, ಎಲ್ಲರ ಪರವಾಗಿ ಒಂದೊಂದು ಮಾತಾಡ್ತಾರ್ರಿ.
ಈಗ ಎಲ್ಲರ ಪರವಾಗಿ ಕೇಳ್ತೀನಿ, ಒಂದ್ ನಿಮಿಷ, ನಾ ಎಲ್ಲರ ಪರವಾಗಿ ಕೇಳ್ತೀನಿ.
ಹೊಸ ಬೋರ್ ತಗೊಂಡಿನಿ ಒಂದು ಹೊಸ ಬೋರ್ ತಗೊಂಡ್ ಇದ್ರ ಮ್ಯಾಗ ಹಾಕಿ ಕಲೆಕ್ಷನ್ ಕೊಡ್ತೀನಿ.
ಈಗ ಸರ್ ಒಂದ್ ನಿಮಿಷ.
ಹೊಸ ಬೋರ್ದ ಫೈಲ್ ನಿಮ್ ಕಡೆ ಹೋಗಿ ಕಾರ್ಪೊರೇಷನ್ ಕಮಿಷನರ್ ಐತಿ, ನಂಬರ್ ಕೊಡ್ತೀನಿ ಫೈಲಿಂದ.
ಅಲ್ಲ, ಮುಂದೊಂದ್ ದಿವಸ ನಾನು ಕಾರ್ಪೊರೇಷನ್ ಕಮಿಷನರ್ ಜೊತೆ ನಾನು ನೇರ ಸಂಪರ್ಕ ನಾ ಬರ್ತೀನಿ ನಾನು ಮತ್ತೆ ನಾನು.
ವಿಷಯಗಳಲ್ಲಿ ತಮ್ಮ ಸ್ಥಾನಮಾನವನ್ನ ಆ, ನಿಟ್ಟಿನಲ್ಲಿ ಇಟ್ಟುಕೊಂಡು ಮಾತಾಡಬೇಕು. ಈ ತರ ಹೇಳೋದ್ಲಿಂತ್ರ ಜನರ ಬ- ಜ- ಜನರ ಮನಸ್ಸಿಗೆ ತೊಂದರೆ ಕೊಡುವಂತ ಹಾಗೂ ಚಿಕ್ಕ ಮಕ್ಕಳ ಭವಿಷ್ಯನ ಹಾಳು ಮಾಡುವಂತ ಒಂದು ಈ ತರ ಹೇಳಿಕೆಯನ್ನ ನೀಡಬಾರ್ದಂತ ಸಲೀಂ ಮುಲ್ಲಾ ಅವ್ರಿಗೆ ಈ ಮೂಲಕವಾಗಿ ನಾನು ದಯವಿಟ್ಟು ಕೇಳ್ಕೊಂತಾ ಇದ್ದೀನಿ ತಮ್ಮ ಮಾಧ್ಯಮದ ಮೂಲಕ.
ಹೋಗ್ಯಾವ ನೋಡ್ರಿ ಕಾರ್ಪೊರೇಟರ್ ಮೂರು.
ಹಾ, ಹೇಳ್ರಿ ಹೇಳ್ರಿ, ಏನ್ ಹೇಳಿದ್ರು ಹೇಳ್ರಿ.
ಈ ನಿಮ್ ಕಡೆಯಿಂದ ಕೆಲಸ ಮಾಡ್ತೀರ ಅಂತ ಹೇಳ್ತಾನ.
ಆಯ್ತು, ಬರ್ರಿ ಬಾ, ಬರ್ರಿ ಬರ್ರಿ, ಮುಂದ್ ಬರ್ರಿ, ಬಂದ್ ಬರ್ರಿ, ಮುಂದ್ ಬರ್ರಿ. ಏ- ಏನಾದ್ರು
ಅವ್ರೀಗ ನೀವ್ ಕರೆ ಕಳ್ಸಿರಲ್ಲ, ಅವ್ರ ಮಾಡ್ತಾರಿ, ನಾವ್ ಏನ್ ಮಾಡಂಗಿಲ್ಲ ಅಂತ ಹೋಗ್ಬಿಟ್ರಿ ಅವ್ರು.
ನಿಮ್ ಮ್ಯಾಗ ಅಂತಾರ.
ಅಂದ್ರೆ ನಾ- ನಾವ್ ಮಾಡ್ಬೇಕಂತ.
ಹ್ಮ್ ಅವ್ರ
ಹಾ ಹಾ ಹಾ
ಅಂದ್ರೆ ನೀವು ಪ್ರೆಸ್ನವ್ರು ಕರ್ಸಿದ್ರಿ,
ಅನ್ಕೊಂತ ಹೋದ್ರಿ ಈಗ.
ಹಾ
ಹ್ಮ್
ಹಾ
ಅವ್ರಿಗೆ ಹೇಳಿದ್ರಿ,
ಹಾ
ಹ್ಮ್ ಅವ್ರ
ಅವರ ಮಾಡ್ತಾರ ಅವ್ರಿಗೆ
ಹಾ, ಅವರ ಮಾಡ್ತಾರ,
ಮಾಡ್ಲಿ.
ಹೇಳ್ಬಿಟ್ರ ಅಂತ ಆ ಲೆಕ್ಕ ಮಾತಾಡ್ಬಿಟ್ರ ಅವ್ರಿಗೆ.
ನಮ್ ಮಾಡೋದಿಲ್ಲ ಅಂತಾನವ.
ಹ್ಮ್ ನಾವ್ ಏನು ಮಾಡಂಗಿಲ್ಲ, ದಿನಕ್ ನಾಲ್ಕ್ ಟೈಮ್ ಅದ ನಮ್ಗೇನು ಇದು ಮಾಡವಲ್ರಿ ಅಂತ.
ಬರೋಬ್ಬರಿ ಟ್ರಿಕ್ ಮಾಡ್ರಿ ಅವ್ನಿಗೆ.
ಹಾ ಹಾ ಬಂಧುಗಳೇ, ಆ ನೋಡಿದ್ರಲ್ಲ ರಾಜಕೀಯ ವ್ಯಕ್ತಿಗಳ ಮಾತುಗಳು ಹೇಗೆ ಬರ್ತಾ ಇದಾವೆ ಅಂತಂದು. ಯಾಕಂದ್ರೆ ಅವರಲ್ಲಿ ಇರುವಂತಹ ಒಂದು ಏನು ಆ, ಆಡಳಿತ ಯಾವ ರೀತಿ ಇದೆ ಅಂತಂದು ಸ್ಪಷ್ಟ ಕಾಣಿಸ್ಬೋದು. ಇಲ್ಲಿಯ ಸಾರ್ವಜನಿಕರು ಏ, ನಮ್ಮನ್ನ ಒಂದು ಮೀಡಿಯಾದವ್ರು ಕರೆಸಿದ್ರಿ ತಾವು ಅಂತ ಎಲ್ಲ ಏನ್ ಹೇಳ್ತಾರೆ ಅಂತಂದ್ರೆ, ನೀವು ಮೀಡಿಯಾದವ್ರನ್ನ ಕರೆಸಿದ್ರಿ, ನಾವೇನ್ ಮಾಡಲ್ಲ, ಮೀಡಿಯಾದವ್ರ ಎಲ್ಲ ಮಾಡ್ತಾರೆ ಅಂತಂದು. ಸ್ವಾಮಿ, ನೀವು ರಾಜೀನಾಮೆ ಇವತ್ತೇ ಕೊಡ್ರಿ, ನಾನು ಇಲ್ಲೇ ಇರ್ತೀನಿ, ಇದ್ದು ನಾನು ಎಲ್ಲ ಕೆಲಸ ಮಾಡ್ತೇನೆ, ನಾನು ಅದಕ್ಕೆ ನಾನು ಸಿದ್ಧನಾಗಿದ್ದೇನೆ. ನಾನು ಯಾಕಂದ್ರೆ ಒಂದು ಮನೆ ಮನೆಗ ಮಗ ಆಗೋದಕ್ಕೆ ಇಷ್ಟಪಡಲ್ಲ, ಈ ಊರಿಗೆ ಮಗನಾಗಿ ಇರೋಕೆ ಇಷ್ಟಪಡ್ತೀನಿ. ನೀವು ರಾಜೀನಾಮೆ ಕೊಟ್ಬಿಡ್ರಿ ಬೇದ್- ಬೇಕಿದ್ರೆ, ಯಾಕಂದ್ರೆ ಮೀಡಿಯಾದವ್ರ ನೋಡ್ಕೊಂಡ ಕಾರಣ ನೀವು ಕೆಲಸ ಮಾಡಕ್ಕಾಗಲ್ಲ ಅಂತಂದು ಹೇಳ್ತಾರೆ. ಹಿಂಗಲ್ಲಮ್ಮ ಹೇಳಿದ್ದು?
ಹಾ ಹಾ, ಹೌದು ಹೌದು, ಹಿಂಗೆ ಹಿಂಗೆ.
ಯಾಕೆ ನೇರವಾಗಿ ಹೇಳ್ಬೋದಿತ್ತಲ್ಲ, ಅದು ನೇರವಾಗಿ ಹೇಳ್ಬೋದಿತ್ತಲ್ಲ, ಯಾಕೆ ಹೇಳಿಲ್ಲ ನೀವು?
ಹಾ.
ನೇರವಾಗಿ ಹೇಳ್ಬೋದಿತ್ತು. ಬಂಧುಗಳೇ, ಇಲ್ಲಿಯ ಒಂದು ಸ್ಥಳೀಕರ ಒಂದು ಆಕ್ರೋಶವನ್ನ ಹೇಗೆ ವ್ಯಕ್ತಪಡಿಸಿದ್ದಾರೆ ನೋಡಿದ್ರಲ್ಲ.
ನೇರವಾಗಿ ಹೇಳ್ಬೇಕು.
ಮುಂದೊಂದು ದಿನ ಈ ಒಂದು ನಗರದಲ್ಲಿ ಒಂದು ಅಂಗನವಾಡಿ, ಸಮುದಾಯ ಭವನ ಆಗಲೇಬೇಕು, ಕುಡಿಯುವ ನೀರಿನ ವ್ಯವಸ್ಥೆ, ಒಳಚರಂಡಿ ವ್ಯವಸ್ಥೆ ಎಲ್ಲನೂ ಆಗಬೇಕು. ಇಲ್ಲಂತಂದ್ರೆ ಮುಂದೊಂದು ದಿವಸ ನಾವು ಉಗ್ರವಾದ ಹೋರಾಟವನ್ನು ಕೂಡ ನಾವು ಮಾಡ್ತೀವಿ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ಎಲ್ಲ ಹಿರಿಯರು ಕೂಡ ಹೇಳಿದ್ದಾರೆ. ಹಾಗಿದ್ರೆ ಇವತ್ತು ಹುಬ್ಬಳ್ಳಿಯಲ್ಲಿರುವಂತಹ ಶ್ರೀ ಆ, ಏನು ಶರಾವತಿ ನಗರದಲ್ಲಿ ಎಲ್ಲರೂ ಸಾರ್ವಜನಿಕ ಸೇರ್ಕೊಂಡು ಇವತ್ತು ಒಂದು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಮತ್ತೆ ನೋಡೋಣ. ಹಾಗಿದ್ರೆ ನಮ್ಮ ಹೆತ್ತವರಾಗು ಮಕ್ಕಳ ವೇದಿಕೆ ಮತ್ತೆ ನೇರ ಪ್ರಸಾರದೊಂದಿಗೆ ಮತ್ತೆ ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡೋಣ. ನಾಳೆಯ ಮತ್ತೆ ಯಾವ ಸಂಚಿಕೆಯಲ್ಲಿ ಬರ್ತೀವಿ, ಅಲ್ಲಿ ವಿಶೇಷತೆ ಏನು ಅಂತ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.